ಆತ್ಮೀಯ ವೀಕ್ಷಕರೇ, ನಾವಿಂದು ಬಂದಿದ್ದು ಕೂಡ್ಲಿ ಉಡುಪರ ಮನೆಗೆ. ಅಲ್ಲಿ ಯಂತ್ರಶ್ರೀ ಕಾರ್ಯಕ್ರಮ ಜರುಗ್ತಿದೆ. ಯಂತ್ರಶ್ರೀ ಅಂದರೆ ಬೇರೇನಲ್ಲ, ಯಂತ್ರಶ್ರೀ ಅಂದರೆ ಯಂತ್ರ ಮೂಲಕ ಭತ್ತದ ಗಿಡವನ್ನು ನೆಡುವಂಥದ್ದು. ಯಂತ್ರಶ್ರೀ ನೇಜು ನೆಡುವಂಥ ಒಂದು ಕಾರ್ಯಕ್ರಮ. ಬಾರ್ಕೂರ್ನ ವೀಣಾ ಮೇಡಮ್ ಅವರು ನೋಡಿ ನೇಜು ನೆಡುವಂಥ ಕಾಯಕದಲ್ಲಿದ್ದಾರೆ. ನೋಡಿ ನೋಡಿ.
ಓಂ ಶ್ರೀ ಮಂಜುನಾಥ ನಮಃ. ಈಗ ನಾವು ಯಂತ್ರಶ್ರೀಯ ನಾಟಿಯಲ್ಲಿ ನಾವು ಪ್ರಥಮದಲ್ಲಿ ಈಗ ಮಾಡುವಂಥದ್ದು ಸಸಿಮಡಿ ತಯಾರಿ ಮಾಡುವ ಬಗ್ಗೆ. ಸಸಿಮಡಿ ತಯಾರು ಮಾಡುವಂಥದ್ದಾದರೆ ನಮ್ಮ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಆದರೆ ಸಾಧಾರಣವಾಗಿ 25ರಿಂದ 30 kgಯಷ್ಟು ಭತ್ತ ನಮ್ಮ 1 ಎಕರೆ ಜಾಗಕ್ಕೆ ಬೇಕಾಗುತ್ತೆ. ಆದರೆ ನಮ್ಮ ಯಂತ್ರಶ್ರೀ ನಾಟಿಯ ಇದರಲ್ಲಿ ಸಸಿಮಡಿ ಮಾಡೋದ್ರ ಮೂಲಕ ಇದಕ್ಕೆ ಬೇಕಾಗಿರುವುದು ಸಾಧಾರಣ 12ರಿಂದ 15 kgಯಷ್ಟು. ನಾನು ಈ ವ್ಯತ್ಯಾಸದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಯಂತ್ರಶ್ರೀ ಇವತ್ತು ಲಾಭದಾಯಕ ಅಂತ ನಾವು ಹೇಳಿದ್ರ ಒಟ್ಟಿಗೆ ಯಾವ ರೀತಿ ಲಾಭದಾಯಕ ಎಂಬುದರ ಬಗ್ಗೆ ಸಹ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ನಾವು ಪ್ರಥಮದಲ್ಲಿ ನಮಗೆ ಒಂದು ಗೊತ್ತಾಗ್ತದೆ ಅಂದರೆ ಅರ್ಧಕ್ಕಿಂತ ಅರ್ಧ ಅಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ 1 ಎಕರೆಗೆ 30 kg ಭತ್ತ ಬೇಕಿದ್ರೆ ನಮ್ಗೆ ಇಲ್ಲಿ ಬೇಕಾಗಿರುವಂಥದ್ದು ಕೇವಲ 15 kg. ಅಂದರೆ ನಮಗೆ ಇಲ್ಲಿ 15 kg ಇಲ್ಲೇ ನಮಗೆ ಉಳಿತಾಯ ಆಯಿತು ಸಸಿ ಮಡಿ ಮಾಡುವಂಥ ಪದ್ಧತಿಯಲ್ಲಿ. ಮತ್ತೆ ಇನ್ನೊಂದು ಇಲ್ಲಿ ಒಂದು ವಿಶೇಷ ಏನಂದರೆ, ನಾವು ಸಸಿ ಮಡಿ ತಯಾರು ಮಾಡಬೇಕಾದ್ರೆ ಪ್ರಥಮದಲ್ಲಿ ನಾವು ಗಾಳಿಸಿ, ಮಣ್ಣನ್ನು ಚೆನ್ನಾಗಿ ಗಾಳಿಸಿ, ಅದರಲ್ಲಿ ಯಾವುದೇ ರೀತಿಯ ದೊಡ್ಡ ಕಲ್ಲು ಇರದ ರೀತಿಯಲ್ಲಿ ನೋಡಿಕೊಂಡು ಮಣ್ಣನ್ನು ಗಾಳಿಸಿ ತಯಾರು ಮಾಡುವಂಥದ್ದು ಬಹಳ ಮುಖ್ಯ. ಅದರ ನಂತರ ನಾವು ಟ್ರೇ, ಇವತ್ತು ಸಸಿ ಮಡಿ ಮಾಡಬೇಕಾದ್ರೆ ನಮ್ಮಲ್ಲಿ ಎರಡು ರೀತಿಯ ಟ್ರೇ ಬರ್ತದೆ. ಒಂದು ಪರ್ಮನೆಂಟ್ ಭತ್ತ ನಾಟಿ ಮಾಡುವಂಥ ಟ್ರೇ ಬರ್ತದೆ, ಇನ್ನೊಂದು ಟೆಂಪರರಿ ಟ್ರೇ ಬರ್ತದೆ. ಇದರಲ್ಲಿ ನಾವು ಪರ್ಮನೆಂಟಲ್ಲಿ ಸಾಧಾರಣ ಒಂದು 10, 20, 15 ವರ್ಷದವರೆಗೆ ಸಹ ಅದರ ಬಾಳಿಕೆ ಬರ್ತದೆ. ಆದರೆ ಟೆಂಪರರಿ ಟ್ರೇಯಲ್ಲಿ ನಾವು ಎಷ್ಟು ಅದನ್ನು ಜಾಗ್ರತೆಯಾಗಿ ಯೂಸ್ ಮಾಡ್ತೇವೋ, ಅಂದರೆ ಸಾಧಾರಣ 3-4 ಟರ್ಮ್ ಅಷ್ಟು ಕೆಲಸ ಅದನ್ನು ಟ್ರೇಯನ್ನು ಉಪಯೋಗ ಮಾಡಲಿಕ್ಕಾಗುತ್ತೆ. ಅದರ ನಂತರ ಅದನ್ನು ಜೋಪಾನವಾಗಿ ತೆಗೆದಿಟ್ಟರೆ ಮುಂದಿನ ಕೃಷಿಗೆ ಸಹ ಅದನ್ನು ಉಪಯೋಗ ಮಾಡಲಿಕ್ಕೆ ಬರ್ತದೆ. ಇಲ್ಲಿ ಸಾಧಾರಣ ನಾವು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾವು ನೇಜಿಯನ್ನು ಹಾಕ್ತೇವೆ. ಸಾಧಾರಣ ಅದು ಪ್ರಕೃತಿಯ ಒಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ಸಾಧಾರಣ 25ರಿಂದ 30 ದಿವಸ ಇಲ್ಲ 35 ದಿವಸದ ಸಸಿ ಮಡಿಯನ್ನು ನಾವು ನೇಜಿಯನ್ನು ನಾವು ನಾಟಿ ಮಾಡ್ತೇವೆ. ಆದರೆ ನಮ್ಮ ಇದರಲ್ಲಿ ನಮ್ಮ ಯಂತ್ರಶ್ರೀ ನಾಟಿ ಇದು ಸಸಿ ಮಡಿ ಮಾಡಿ ನಾವು ಟ್ರೇ ಮೂಲಕ ಸಸಿ ಮಡಿ ಮಾಡುವ ಇದರಲ್ಲಿ ನಾವು ಕೇವಲ ಸಾಧಾರಣ ಒಂದು 15ರಿಂದ 18 ದಿನದ ಸಸಿ ಮಡಿಯನ್ನು ನಾವು ಇದನ್ನು ಭೂಮಿಗೆ ನಾಟಿ ಮಾಡುವಂಥ, ಯಂತ್ರದ ಮೂಲಕ ನಾಟಿ ಮಾಡುವಂಥ ಕೆಲಸ ಆಗುತ್ತೆ. ಇಲ್ಲಿ ಒಂದು ಬಹಳ ವಿಶೇಷ ಅಂದರೆ ನಮಗೆ ಎಲ್ರಿಗೂ ಗೊತ್ತು, ನಮ್ಮ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾವು ನೇಜಿಯನ್ನು ತೆಗಿಬೇಕಾದ್ರೆ ನೇಜಿಯನ್ನು ಚೆನ್ನಾಗಿ ಸಾಧಾರಣ 30 ದಿವಸದ ನೇಜಿಯನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆತೇವೆ. ಯಾಕಂದರೆ ಅದು ಭಾರ ಇರ್ತದೆ, ಮತ್ತೊಂದು ಕಡೆ ಅದನ್ನು ಸಾಗಿಸುವಾಗ ಸ್ವಲ್ಪ ಸಮಸ್ಯೆ ಆಗ್ತದೆ ಅಂತ ಹೇಳಿಕೊಂಡು ಬುಟ್ಟಿಯೆಲ್ಲ ಹಿಡ್ಕೊಂಡು ಹೋಗು ಸಮಸ್ಯೆ ಆಗ್ತದೆ ಅಂತ ಹೇಳಿಕೊಂಡು ನಾವು ಅದನ್ನು ಚೆನ್ನಾಗಿ ತೊಳೆತೇವೆ. ಆದರೆ ಈ ಸಸಿ ನಮ್ಮ ಯಂತ್ರದ ಮೂಲಕ ನಾಟಿ ಮಾಡುವಂಥ ಇದರಲ್ಲಿ ಸಸಿ ಟ್ರೇಯಲ್ಲಿ ನೋಡಿ ಈ ರೀತಿ ಇದು ಬರ್ತದೆ. ಇದನ್ನೇ ನಾವು ಯಂತ್ರಕ್ಕೆ ನಾವು ಇಟ್ಟು ನಾಟಿ ಮಾಡುವಂಥದ್ದು. ಇಲ್ಲಿ ಒಂದು ನಾವು ಗಮನಿಸಬೇಕಾದದ್ದು, ಇಲ್ಲಿ ಸಾಧಾರಣ 18 ದಿವಸದ ಸಸಿಯನ್ನು ನಾವು ಭೂಮಿಗೆ ನಾಟಿ ಮಾಡುವಂಥದ್ದು. ಇಲ್ಲಿ ಒಂದು ಗಮನಿಸಬೇಕು, ನಮ್ಮ ಕೈ ನಾಟಿಯಲ್ಲಿ ಸಾಂಪ್ರದಾಯಿಕ ನಾಟಿಯಲ್ಲಿ ಭತ್ತದ ಕಾಲು ಇರುವುದಿಲ್ಲ. ಯಾಕಂದರೆ 30 ದಿವಸದ ಸಸಿ ಇದರಲ್ಲಿ ಭತ್ತದ ಕಾಲು ಇರುವುದಿಲ್ಲ. ಅದರೊಟ್ಟಿಗೆ ನಾವು ಅದನ್ನು ಭಾರ ಇರಬಾರ್ದು ಅಂತ ಹೇಳಿಕೊಂಡು ಅದರಲ್ಲಿರುವಂಥ ಮಣ್ಣನ್ನು ನಾವು ನೀರಲ್ಲಿ ತೊಳೆದು ತೆಗಿತೇವೆ. ಆದರೆ ಈ ಇದರಲ್ಲಿ 18 ದಿವಸದ ಸಸಿ ಮಡಿಯಲ್ಲಿ ನಮಗೆ ಇದು ಭತ್ತದ ಕಾಲು ಸಿಗ್ತದೆ. ಇಲ್ಲಿ ಇದು ಇದರಿಂದ ಏನು ಪ್ರಯೋಜನ ಅಂದರೆ, ನಾವು ಅಲ್ಲಿ 30 ದಿವಸದ ಸಸಿಯನ್ನು ನಾವು ನಾಟಿ ಮಾಡಿ ಭೂಮಿಯ ಒಟ್ಟಿಗೆ ಅದು ಹೊಂದಾಣಿಕೆ ಆಗಬೇಕಾದ್ರೆ, ಅಂದರೆ ಅದು ಭೂಮಿಯಲ್ಲಿರುವಂಥ ಸಾರವನ್ನು ಆ ಸಸಿ ತಗೊಳ್ಬೇಕಾದ್ರೆ ಕನಿಷ್ಠ ಆದರೂ ಒಂದು 7-8 ದಿವಸ ಟೈಮ್ ತಗೊಳ್ತದೆ. ಆದರೆ ನಮ್ಮ ಈ ಇದರಲ್ಲಿ ಈ ನಾವು ಯಂತ್ರದ ಮೂಲಕ ನಾಟಿ ಮಾಡುವಂಥ ಸಸಿಯಲ್ಲಿ ಇದರೊಟ್ಟಿಗೆ ಭತ್ತದ ಕಾಲು ಇರುವುದರಿಂದ ಇದು ನೇರವಾಗಿ ಇಮಿಡಿಯೇಟ್ ಆಗಿ ಅದಕ್ಕೆ ಆಹಾರವನ್ನು ಇದು ಕೊಡ್ತದೆ, ಭತ್ತದ ಕಾಲು ಕೊಡ್ತದೆ. ಅದರೊಟ್ಟಿಗೆ ಅದು ಒಂದು 3-4 ದಿವಸ ಆದ ಕೂಡಲೇ ಭೂಮಿಯಲ್ಲಿರುವಂಥ ಸಾರವನ್ನು ಸಹ ಅದು ಇಮಿಡಿಯೇಟ್ ಆಗಿ ತಕೊಂಡು ಬೆಳೆಯಲಿಕ್ಕೆ ಒಳ್ಳೆಯ ಅವಕಾಶ ಆಗುತ್ತೆ. ಮತ್ತೆ ಸಾಧಾರಣವಾಗಿ ಒಂದು ಭತ್ತದ ಒಂದು ಬೆಳವಣಿಗೆ ಸಾಧಾರಣ 60 ದಿನದವರೆಗೆ ಈ ಬೆಳವಣಿಗೆ ಆಗ್ತಾ ಹೋಗ್ತದೆ. ನಮಗೆ ಆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಆಲ್ರೆಡಿ 30 ದಿವಸ ಸಸಿ ನೇಜಿ ತೆಗೆದು ನಾಟಿ ಮಾಡುವಂಥ ಇದಾಯಿತು. ಅದರೊಟ್ಟಿಗೆ 10 ದಿವಸ ಅದು ಭೂಮಿಯೊಟ್ಟಿಗೆ ಬೆಳೆಯಲಿಕ್ಕೆ ಟೈಮ್ ತಗೊಂಡು ಅಲ್ಲಿ 40 ದಿವಸ ಹೋಗಿ ಆಯಿತು. ಅದರ ನಂತರ ಸಸಿ ಬೆಳೆಯಲಿಕ್ಕೆ ಸಿಗುವುದು ಕೇವಲ 20 ದಿವಸ ಮಾತ್ರ. ಆದರೆ ಇಲ್ಲಿ ನೇರವಾಗಿ ಇಂಥ ಈ ಬೀಜ ಸಣ್ಣ ಭತ್ತದ ಕಾಲಿರುವಂಥ ಸಸಿಯಲ್ಲಿ ಇಮಿಡಿಯೇಟ್ ಆಗಿ ನಾವು ಭೂಮಿಗೆ ನಾಟಿ ಮಾಡೋದ್ರಿಂದ ಅದಕ್ಕೆ ಸಾಧಾರಣ 40 ದಿನದವರೆಗಿನ ಬೆಳವಣಿಗೆಗೆ ಒಳ್ಳೆಯ ಅವಕಾಶ ಇರ್ತದೆ. ಅದರೊಟ್ಟಿಗೆ ಇನ್ನೊಂದು ಬಹಳ ಮುಖ್ಯ ವಿಶೇಷವಾಗಿ ಗಮನಿಸಬೇಕು, ಈ ಕೈ ನಾಟಿ ಮಾಡುವಾಗ ನಮ್ಮ ಸಾಂಪ್ರದಾಯಿಕ ಕೈ ನಾಟಿ ಮಾಡುವಾಗ ನಾವು ಅಂದಾಜಿಗೆ ಅದನ್ನು ಕೈಗೆ ಬಂದಷ್ಟು ಪತ್ತನ್ನು, ಕೈಗೆ ಎಷ್ಟು ಬರ್ತದೆ ಅಷ್ಟನ್ನು ನಾವು ಇಡ್ತಾ ಹೋಗ್ತೇವೆ. ಆದರೆ ಈ ಮಿಷಿನರಿ ನಾಟಿ ಮಾಡುವಾಗ, ಯಂತ್ರದಲ್ಲಿ ನಾಟಿ ಮಾಡುವಾಗ ಇದರಲ್ಲಿ ನೀಡ್ಲು ಸೆಟ್ಟಿಂಗ್ ಉಂಟು. ಇದರಲ್ಲಿ ಎಷ್ಟು ಸಸಿ ಬೇಕು ಆ ನೀಡ್ಲಿಗೆ ಭೂಮಿಗೆ ಈ ಯಂತ್ರ ಕೊಡಬೇಕಾದ್ರೆ ಎಷ್ಟು ಸಸಿ ಬೇಕು, ಎರಡು ಬೇಕಾದರೆ ಎರಡೇ ಸಸಿಯನ್ನು ಕೊಡ್ಬೋದು, 4 ಸಸಿ ಬೇಕಾದ್ರೆ 4 ಸಸಿಯನ್ನೇ ಕೊಡ್ಬೋದು. ಎಷ್ಟು ಸಸಿ ಬೇಕು ಅದು ಒಂದೇ ರೀತಿಯಲ್ಲಿ ಇವತ್ತು ನಾವಿಲ್ಲಿ ಕಾಣ್ತಾ ಇದ್ದೇವೆ ಲೈನಲ್ಲಿ. ಇದರಲ್ಲಿ ಸಾಧಾರಣ 3-3 ಸಸಿಯನ್ನು ಇವರು ಇಟ್ಟು ನಾಟಿ ಮಾಡುತ್ತಾ ಹೋಗಿದ್ದಾರೆ. ಅಷ್ಟೇ ಪ್ರಮಾಣದಲ್ಲಿ ಒಂದೇ ರೀತಿಯಲ್ಲಿ ಭೂಮಿಗೆ ಇದಾಗುತ್ತೆ. ಅದರೊಟ್ಟಿಗೆ ಸಾಧಾರಣ 8 ಇಂಚಿನಷ್ಟು ಗ್ಯಾಪ್ ಇಲ್ಲಿ, ಇದಕ್ಕಿಂತ ಸಸಿಯಿಂದ ಸಸಿಗೆ 8 ಇಂಚಿನಷ್ಟು ಗ್ಯಾಪು ನೀಟಾಗಿ ಒಂದೇ ರೀತಿಯಲ್ಲಿ ಸಸಿ ಮಾಡಿ ನಾಟಿ ಆಗಿ ಹೋಗ್ತದೆ. ಆದರೆ ನಮ್ಮ ಕೈ ನಾಟಿ ಮಾಡುವುದರಲ್ಲಿ ನಮಗೆ ಕೈಗೆ ಎಷ್ಟು ಸಿಗ್ತದೆ ಅಷ್ಟನ್ನು ನಾವು ಕೆಲವು ಸರಿ 7-8 ಸಸಿ ಸಿಗ್ಬೋದು, 10 ಸಸಿ ಸಿಗ್ಬೋದು, ಅಷ್ಟನ್ನು ತೆಗೆದು ನಾವು ನಾಟಿ ಮಾಡ್ತೇವೆ. ಮತ್ತು ಅದಕ್ಕೆ ಒಂದು ನಿರ್ದಿಷ್ಟವಾದ ನೇರವಾಗಿ ನಾಟಿ ಮಾಡುವಂಥ ಲೈನ್ಸ್ ಸಹ ಇರುವುದಿಲ್ಲ. ಇದರಿಂದ ಏನಾಗ್ತಂದರೆ ಇದು ನಮಗೆ ಇದು ಈ ಸಸಿ ಮಡಿಯಲ್ಲಿ ಇದಕ್ಕೆ ಬೇಕಾದಷ್ಟು ಬೆಳೆಯಲಿಕ್ಕೆ ಅವಕಾಶ ಇರ್ತದೆ. ಇವತ್ತು ನಾವು ಯಂತ್ರದ ಮೂಲಕ ಸಸಿ ನಾಟಿ ಮಾಡಿದ ಭತ್ತದ ಇದನ್ನು ಬೆಳೆಯನ್ನು ನಾವು ಗಮನಿಸಿದರೆ ಅಂದಾಜು ಸಾಧಾರಣ 60-90 ಇಲ್ಲೆಗಳು ಬಂದದ್ದನ್ನು ಸಹ ನಾವು ಗಮನಿಸಿದ್ದೇವೆ. ಆದರೆ ನಮ್ಮ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾವು ಕೈ ನಾಟಿ ಮಾಡಿದ್ರಲ್ಲಿ ಸಾಧಾರಣ ಒಂದು ಹಬ್ಬ ಹಬ್ಬ ಅಂದರೆ 12 ಇಲ್ಲೇ ಬರ್ಬೋದು, ಇಲ್ಲ 15ರವರೆಗೆ ಬರ್ಬೋದು. ಅದಕ್ಕಿಂತ ಜಾಸ್ತಿ ಬರಲಿಕ್ಕೆ ಅವಕಾಶ ಇರುವುದಿಲ್ಲ. ಯಾಕಂದರೆ ಅದಕ್ಕೆ ಬೆಳವಣಿಗೆಗೆ ಅಷ್ಟು ಟೈಮ್ ಸಿಗುವುದಿಲ್ಲ. ಇದರಲ್ಲಿ ಬೇಕಾದ ರೀತಿಯಲ್ಲಿ ಬೆಳವಣಿಗೆಗೆ ಅವಕಾಶ ಇರ್ತದೆ. ಅದರೊಟ್ಟಿಗೆ ಇದರಲ್ಲಿ ನಾವು ನಾಟಿ ಮಾಡೋದ್ರಿಂದ ಬೇಕಾದಷ್ಟು ಅದರ ನಡುವಿನಲ್ಲಿ ಗ್ಯಾಪ್ ಇರುವುದರಿಂದ, ಈ ಜಾಗ ಇರುವುದರಿಂದ ಇದಕ್ಕೆ ಗಾಳಿ ಬೆಳಕು ಅಡ್ಡಾಡಲಿಕ್ಕೆ ಸಹ ಒಳ್ಳೆಯ ಒಂದು ಅವಕಾಶ ಇರ್ತದೆ. ಮತ್ತು ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ರೋಗ ಬಾಧೆ, ಕೀಟ ಬಾಧೆ ಸಹ ಸ್ವಲ್ಪ ಕಡಿಮೆ ನಮ್ಮ ಈ ಯಂತ್ರದ ಮೂಲಕ ನಾಟಿ ಮಾಡೋದ್ರಲ್ಲಿ. ಅದರೊಟ್ಟಿಗೆ ನಾವೊಂದು ಮುಖ್ಯವಾಗಿ ಗಮನಿಸಬೇಕು, ಸಾಧಾರಣ 1 ಎಕರೆ ಸಸಿ ಈ ಭೂಮಿಯನ್ನು ನಾವು ಭತ್ತದ ಇದರಲ್ಲಿ ನಾಟಿ ಮಾಡಬೇಕಾದ್ರೆ ನಮ್ಮ ಹಿರಿಯರೇ ನಾವು ಕೆಲವು ಕಡೆ ಮಾತಾಡುವಾಗ ಅವರ ಹತ್ರ ಪ್ರಶ್ನೆ ಕೇಳಿದೆ. ಸಾಧಾರಣ 2 ದಿವಸ ತಕೊಳ್ತಾ ಇದ್ರು ಒಂದು ಎಕರೆಯನ್ನು ನಾಟಿ ಮಾಡಬೇಕಾದ್ರೆ. ದಿನಕ್ಕೆ ಒಂದು 10, 18, 20 ಮಂದಿ ಕೂಲಿ ಆಳಿನ ಜನ ಬೇಕಿತ್ತು. ಅಂದರೆ ದಿನಕ್ಕೆ 2 ದಿವಸಕ್ಕೆ ಲೆಕ್ಕ ಹಾಕಿದರೆ 40 ಜನ ಕೂಲಿ ಆಳಿನ ಸಂಖ್ಯೆ ಆಯಿತು. ಆದರೆ ಇಲ್ಲಿ ನಾವು ಗಮನಿಸಬೇಕು, ನಮ್ಮ ಒಟ್ಟಿಗೆ ಮಿಷಿನ್ಗೆ ಒಬ್ಬರು ಡ್ರೈವರ್ ಇರ್ತಾರೆ, ಅವರಿಗೆ ಸಪೋರ್ಟ್ ಆಗಿ ಒಬ್ಬರು ಸಸಿ ಮಡಿಯನ್ನು ತಂದು ಕೊಡಲಿಕ್ಕೆ ಇದ್ದರೆ ಸಾಕು. ಒಂದು 2-3 ಮಂದಿ ಇದ್ದರೆ ಇವತ್ತು 1 ಎಕರೆ ಜಾಗವನ್ನು ಸಾಧಾರಣ 2, 2.25, 2 ಗಂಟೆ 15 ನಿಮಿಷದಲ್ಲಿ, ಈಗ ಒಂದು ಸ್ವಲ್ಪ ಗಂಪ ಕಂಡ ಅಂತ ಹೇಳ್ತೇವೆ, ಒಬ್ಬ ಊತು ಹೋಗುವಂಥ ಕಂಡದಲ್ಲಿ 2.5 ಗಂಟೆ, ಸ್ವಲ್ಪ ಫಾಸ್ಟಾಗಿ ಮಾಡಲಿಕ್ಕೆ ಆಗುದಿಲ್ಲ, 2.5 ಗಂಟೆ, ಇಲ್ಲದಿದ್ದರೆ 2.25 ಗಂಟೆಯಲ್ಲಿ ಇವತ್ತು ಸಸಿಯನ್ನು ನಾವು ನಾಟಿ ಮಾಡಲಿಕ್ಕೆ ಆಗುತ್ತೆ. 1 ಎಕರೆ ಜಾಗವನ್ನು ನಾವು ನಾಟಿ ಮಾಡಲಿಕ್ಕೆ ಆಗುತ್ತೆ. ಇಲ್ಲಿ ನಾವು 2 ದಿವಸ ಆಗುವಂಥ ಕೆಲಸವನ್ನು ಇವತ್ತು ನಾವು 2.25 ಗಂಟೆಯಲ್ಲಿ ಇವತ್ತು ನಾವು ಇಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಇವತ್ತು ಅಲ್ಲೇ ನಾವು ಲೆಕ್ಕಾಚಾರ ಮಾಡ್ಬೋದು ಇವತ್ತು ಖರ್ಚು ವೆಚ್ಚದ ಬಗ್ಗೆ. ಇವತ್ತು ನಾವು ಇದಕ್ಕೆ ನಾವು 1,000 ರೂಪಾಯಿಯನ್ನು ಒಂದು ಗಂಟೆಗೆ ನಾಟಿ ಮಾಡಿದ್ದಕ್ಕೆ ನಾವು ತಗೊಳ್ಳುವಂಥದ್ದು. ಇದಕ್ಕೂ ಖರ್ಚಿಗೂ ಮತ್ತೆ ನಮ್ಮ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಕೂಲಿ ಕೊಟ್ಟು ಇವತ್ತು ಮಾಡುವಂಥ ಖರ್ಚಿಗೂ ವ್ಯತ್ಯಾಸವನ್ನು ನಾವು ಇಲ್ಲೇ ಗಮನಿಸ್ಬೋದು. ಫಾಸ್ಟಾಗಿ ಕೆಲಸ ಆಗ್ತದೆ, ಉತ್ತಮ ರೀತಿಯಲ್ಲಿ ಇವತ್ತು ಒಳ್ಳೆಯ ನಮ್ಮ ರೈತ ಬಾಂಧವರಿಂದ ಒಳ್ಳೆಯ ಇದಕ್ಕೆ ಸಪೋರ್ಟ್ ಸಹ ಸಿಗ್ತದೆ. ಹೆಚ್ಚಿನ ಕಡೆ ಇವತ್ತು ಬಹಳ ಕಡಿಮೆ ಕೈ ನಾಟಿ ಮಾಡುವಂಥದ್ದು ಬಹಳ ಕಡಿಮೆ, ನಾವು ಇವತ್ತು ಎಲ್ಲಿ ಸಹ ಕಾಣ್ತಾ ಇಲ್ಲ, ಎಲ್ಲರೂ ಮಿಷಿನ್ ನಾಟಿಯನ್ನು ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಇನ್ನೊಂದಂದ್ರೆ ಪ್ರತಿಯೊಬ್ಬರು ಸ್ವಲ್ಪ ಒಂದು ತುಂಡು ಭೂಮಿಯನ್ನು ಸಹ ಅಡಿಲು ಬಿಡದೆ ಇವತ್ತು ನಾಟಿಯನ್ನು ಮಾಡ್ತಾ ಹೋದ್ರೆ ಖಂಡಿತವಾಗಿ ಇವತ್ತು ನಾವು ತಂತ್ರಜ್ಞಾನದಲ್ಲಿ ಇವತ್ತು 2G, 3G, 4G, ಇವತ್ತು 5Gಯಲ್ಲಿ ಇದ್ದೇವೆ, ಆ ತಂತ್ರಜ್ಞಾನದಲ್ಲಿ ಇದ್ದೇವೆ. ಆದರೆ ಚಂದ್ರಲೋಕಕ್ಕೆ ನಾವು ಕಾಲಿಟ್ಟಿದ್ದೇವೆ. ಆದರೆ ನಾವು ಊಟ ಮಾಡಬೇಕಾದ್ರೆ ಖಂಡಿತವಾಗಿ ಭೂಮಿಯೊಟ್ಟಿಗೆ ನಮ್ಮ ಕೈ ಕೆಸರಾದರೆ ಮಾತ್ರ ಇವತ್ತು ನಮ್ಮ ಬಾಯಿಗೆ ಮೊಸರು. ಅದರೊಟ್ಟಿಗೆ ನಮ್ಮ ಎಲ್ಲ ಆಹಾರ ಬಳಕೆಯಲ್ಲಿ ಇವತ್ತು ಭತ್ತದ ಇದು ಬಹಳ ಮುಖ್ಯ. ಅದರೊಟ್ಟಿಗೆ ಎಲ್ಲರ ಹತ್ರ ವಿನಂತಿ ಇಷ್ಟೇ, ಎಲ್ಲಿ ಸಹ ತುಂಡು ಭೂಮಿ ಸಹ ಇವತ್ತು ಅಡಿಲು ಭೂಮಿ ಆಗದೆ ಕೃಷಿ ಭೂಮಿ ಆದರೆ ಖಂಡಿತವಾಗಿಯೂ ನಮಗೆ ಯಶಸ್ಸನ್ನು ಕಾಣಲಿಕ್ಕೆ ಆಗುತ್ತೆ. ಇವತ್ತು ಒಳ್ಳೆಯ ಇವತ್ತು ಯಂತ್ರ ನಾಟಿಯ ಮೂಲಕ ಒಳ್ಳೆಯ ರೀತಿಯ ಒಂದು ರಿಸಲ್ಟ್, ಒಳ್ಳೆಯ ಫಲಿತಾಂಶ ಸಿಕ್ಕಿದೆ. ಅದರಿಂದ ಎಲ್ಲರೂ ಅದನ್ನು ಬಳಕೆ ಮಾಡಬೇಕಾದ್ರೆ ಎಲ್ಲರ ಹತ್ರ ವಿನಂತಿ.
ಸಾಂಪ್ರದಾಯಿಕ ಬೆಳೆಗೂ ಹಾಗೂ ಯಂತ್ರಶ್ರೀ ಬೆಳೆಯಲ್ಲಿರುವ ವ್ಯತ್ಯಾಸ ಹಾಗೂ ಲಾಭ ನಷ್ಟದ ಬಗ್ಗೆ ಸವಿಸ್ತಾರವಾಗಿ ಒಂದು ವಿಧಾನದ ಬಗ್ಗೆ, ಸಸಿ ಮಡಿ ತಯಾರಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದಂಥ ನಮ್ಮ CHSC ಯೋಜನಾಧಿಕಾರಿಯಾದಂಥ ಹರೀಶ್ ಸರ್ ಅವರಿಗೆ ಈ ಒಂದು ತರಬೇತಿಯ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೇನೆ.
ಇದಕ್ಕೆ ಎಂತ ಹೇಳೋದು? ಇದಕ್ಕೆ ಎಂತ ಹೇಳ್ತಾರೆ?
ಇದು ಸಸಿ ಮಡಿ ಅಂತ.
ಸಸಿ ಮಡಿ.
ಹಾಂ, ಸಸಿ ಮಡಿ ನೇಜಿ.
ನೇಜಿ. ಹಾಂ,
ಅಂದರೆ
ನೇಜಿಗೆ ತಯಾರಿ ಮಾಡೋ ಸಸಿ ಮಡಿ ಅದು.
ಸಸಿ ಮಡಿ. ಹೋ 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 ಹೋ, ಮ್ಯಾಟ್ ಥರ.
ಇದಿತ್ತಲ್ಲ, ಈ ರೀತಿ ತೆಗಿಯಕ್ಕೆ ಬರ್ತದೆ.
ಹೋ ಹೋ, ಅದನ್ನು ಮಿಷನ್ ಮೇಲೆ ಇಟ್ಬಿಟ್ರೆ ಸಿಕ್ಸಿರ ಮಿಕ್ಸಿನ ಸಿಕ್ಸಿ ಕೂಡಲೇ ಅದು ಒಂದೊಂದೇ ಆಗ ನೋಡ್ತು ನಾವು ಅದೇ ಥರ.
ಹಾಂ, ಮಿಷನಿಗೆ ಹೀಗೆ ಸಿಕ್ಸಿದ್ರೆ ಆಯ್ತು. ಹಾಂ,
ಇದು ಎಷ್ಟು ಮಾಡಿದ್ರಿ? ತುಂಬ ಮಾಡಿದ್ರಿ ನೀವು ಈ ಸರ್ತಿ? ತುಂಬ ಮಾಡಿದ್ರಿ.
ಇದು ಈ ವರ್ಷ ಒಂದು 4000 ಆಯ್ತು ಈಗ.
4000 ಆಯ್ತಲ್ಲ? ಹೋ
ಇನ್ನೀಗ ಮಾಡಬೇಕಷ್ಟೆ.
ಹಾಂ ಹಾಂ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವೆಂಕಟರಮಣ ಉಡುಪ ಅವರು. ಅವರೊಂದಿಗೆ ಮಾತಾಡೋಣ ಮತ್ತು ಯಂತ್ರಶ್ರೀ ಬಗ್ಗೆ ಕೇಳೋಣ. ಸರ್ ನಮಸ್ತೆ. ಸರ್ ನಮಸ್ತೆ.
ನಮಸ್ಕಾರ.
ಹಾಂ ಹಾಂ
ಯಂತ್ರಶ್ರೀ ಯೋಜನೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯಂತ್ರಶ್ರೀ ಯೋಜನೆಯಡಿ
ಹಾಂ ಹಾಂ
ಯಾಂತ್ರೀಕೃತ ಕೃಷಿ ಬಗ್ಗೆ ಇವತ್ತು ನಮ್ಮ ಮನೆಯಲ್ಲಿ ಒಂದು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ನಡೆಯಿತು.
ಹಾಂ
ನನ್ನ ತಮ್ಮ ಶ್ರೀನಿವಾಸ ಉಡುಪ ಈ ಕೃಷಿಯಲ್ಲಿ ತುಂಬ ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾನೆ.
ಹಾಂ ಹಾಂ
ಯಂತ್ರಶ್ರೀ ಇದರಲ್ಲಿ ಕೃಷಿಯಲ್ಲಿ ಮ್ಯಾಟ್ ತಯಾರಿಕೆ ಅವನು ಒಳ್ಳೆ ಎಕ್ಸ್ಪರ್ಟ್ ಆಗಿದ್ದಾನೆ.
ಹಾಂ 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 ಹಾಂ
ಈಗ ಈ ವರ್ಷ 4,500ರಿಂದ 5,000 ಮ್ಯಾಟ್ ಆಗುವಷ್ಟು ಮಾಡಿದ್ದಾನೆ.
ಹ್ಞೂ ಹಾಂ ಹಾಂ
ನಮಗಾಗಿ ಉಳಿದದ್ದನ್ನು ಬೇರೆಯವರಿಗೂ ಯಾರು ಕೇಳ್ತಾರೋ ಅವ್ರಿಗೆ ಕೊಡ್ತಾ ಇದ್ದಾನೆ.
ಕೊಡ್ತಿದ್ದಾರೆ. ಹಾಂ
ಇವತ್ತು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಆದ್ರ ಮೇಲೆ ನಮ್ಮ ಜಾಗದ್ದು ಸಾಧಾರಣ 4 ಎಕರೆ ಜಾಗದ್ದು ನಾಟಿ ಕಾರ್ಯಕ್ರಮ ನಡೀತಾ ಇದೆ.
ಹ್ಞೂ ಹಾಂ
ಅರ್ಧಾಂಶ ಇವತ್ತು ನಡೀತದೆ, ಅರ್ಧಾಂಶ ನಾಳೆ ಆಗತ್ತೆ.
ಹಾಂ
ನಾಳೆಗೆ ಸಾಧಾರಣ ಎಲ್ಲ ಮುಗೀತದೆ.
ಹಾಂ ಮುಗೀತದೆ.
ಇದು ತುಂಬ ಸುಲಭ. ಈಗ ಒಂದು ಜನರ ಬೇಡಿಕೆ ಹೆಚ್ಚಿಗೆ ಇದ್ದು ಜನರು ಸಿಗುವುದು ಕಡಿಮೆ ಆದಾಗ ಮತ್ತು ಕೃಷಿಗೆ ಜನರು ಬರುವ ಆಸಕ್ತಿ ಕಡಿಮೆ ಆದ್ದರಿಂದ ಈ ಯಾಂತ್ರಿಕ ಕೃಷಿಯಿಂದ ತುಂಬ ಅನುಕೂಲ ಆಗಿದೆ.
ಹ್ಞೂ ಹಾಂ ಹಾಂ ಹೌದು ಹೌದು ಹೌದು,
ಹಡು ಬೀಳುವಂಥ ಜಾಗ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಿದೆ.
ಉದಾಹರಣೆಗೆ ನಮ್ಮನೆಯಲ್ಲೇ ಹೇಳೋದಿದ್ದರೆ ಮೊದಲು ತಿಂಗಳುಗಟ್ಟಲೆ ಬೇಕಾಗ್ತಾಯಿತ್ತು ನಮ್ಮ ತಂದೆ ಕಾಲದಲ್ಲಿ.
ಹಾಂ ಹಾಂ
ಈಗ 2 ದಿವಸದಲ್ಲಿ ಎಲ್ಲ ಮುಗಿಸಿ ಹೋಗುತ್ತೆ.
ಎಲ್ಲ ಮುಗಿಸಿ.
ಒಟ್ಟು ಮನೆಯವರು ಎಲ್ಲರೂ ಸಹಕಾರದಲ್ಲಿ ತಮ್ಮ ಅವನು ಸೇರಿಕೊಂಡು ಮಾಡ್ತಾ ಇದ್ದಾನೆ.
ಹೌದು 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 ಹೌದು.
ಇವತ್ತು ನಾಳೆ 2 ದಿವಸ ಸಾಧಾರಣ 10ರಿಂದ 12 ಜನ, 2 ಯಂತ್ರ ಮತ್ತು ಒಂದು 10ರಿಂದ 12 ಜನ ಕೆಲಸದವರಿದ್ದಾರೆ.
ಹಾಂ ಹಾಂ ಹಾಂ
ಎಲ್ಲ ಸೇರಿಕೊಂಡು 4 ಎಕರೆ ಜಾಗದ್ದು 2 ದಿವಸದಲ್ಲಿ ಮುಗೀತಾರೆ.
ಹಾಂ ಮುಗೀತದೆ ಮುಗೀತದೆ. ಹಾಂ
ಇದು ಇಲ್ಲಿ ಕಾಣ್ತಾ ಇರುವಂತಹದ್ದು ಮ್ಯಾಟ್.
ಇದು ಹಾಂ ಮ್ಯಾಟ್ಸ್. ಹಾಂ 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 ಸಸಿ ಮಡಿ.
ಹೌದು, ಸಸಿ ಮಡಿ ಅಂತ ಹೇಳ್ತೇವೆ.
ಹೋ ಹೋ ಸಸಿ ಮಡಿ.
ಸಸಿ ಮಡಿ ಇದು ಇಷ್ಟು ಒಂದೊಂದು ಪೀಸ್ ಹೀಗೆ ಬರ್ತದೆ.
ಇದು ಒಂದೊಂದು ಪೀಸ್ ಅಲ್ಲ ಸರ್? ಇದೊಂದು ಇಷ್ಟು ಇಷ್ಟು ಪೀಸ್, ಒಂದು ಪೀಸ್. ಹಾಂ ಹೋ ಹೋ ಆ ಥರ. ಹಾಂ
ಅದನ್ನು ಮೆಷಿನ್ನಲ್ಲಿ ಇಟ್ಟರೆ ಅದು ಅದು ಲೆಕ್ಕ ಮಾಡಿ 2 2 4 4 ಇದು ಗಿಡವನ್ನು ತೆಗೆದು ನಾಟಿ ಮಾಡ್ತಾ ಆಯ್ಕೆ ಮಾಡಿಕೊಂಡು ಹೋಗ್ತದೆ.
ಹಾಂ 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 ಅದೇ ಅದೇ ಆಯ್ಕೆ ಮಾಡ್ತದೆ. ಹಾಂ ಹಾಂ ಹೌದು ಹೌದು ಹೌದು
ಯಾಕಂದರೆ ಮೆಷಿನಲ್ಲಿ ಬೇಗ ಆಗುತ್ತಲ್ಲ ಅಂತ, ತಿಂಗಳುಗಟ್ಟಲೆ ಕಷ್ಟಪಡ್ತಾ ಇರೋದು ಬೇಡ, ಖರ್ಚು ಕಡಿಮೆ ಆಗುತ್ತೆ, ಇಳುವರಿ ಹೆಚ್ಚಿಗೆ ಬರ್ತದೆ.
ಹೌದು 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 ಹೌದು. ಮತ್ತು ಖರ್ಚು ಕಮ್ಮಿ ಆಗ್ತದೆ. ಹೌದು ಹೌದು ಹೌದು. ಎಲ್ಲ ಹೌದು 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 ಖಂಡಿತ ಆಗಲಿ ಸರ್, ಭಾಳ ಖುಷಿ ಆಯಿತು.
ಹೌದು. ಹ್ಞೂ, okay, thank.
Thank you sir, ಧನ್ಯವಾದಗಳು. ಆತ್ಮೀಯಕ್ಷರಿಂದ ನಮ್ಮೊಂದಿಗೆ ರಮೇಶ್ ಅವರಿದ್ದಾರೆ, ಬ್ರಹ್ಮಾವರ ತಾಲೂಕಿನ ಯೋಜನಾಧಿಕಾರಿಯವರು. ಸರ್ ನಮಸ್ತೆ. ಸರ್ ನಮಸ್ತೆ ಸರ್, ಇದರ ಬಗ್ಗೆ ಇಂದು ಪ್ರಾತ್ಯಕ್ಷಿತೆ ಜರುಗಿದೆ ಯಂತ್ರಶ್ರೀ.
ನಮಸ್ತೆ ನಮಸ್ತೆ.
ಈ ಯಂತ್ರಶ್ರೀ ಅಂದರೆ ಯಂತ್ರದಿಂದ ಮಾಡುವಂಥ ಕೆಲಸ. ನೀವು ಒಂದೆರಡು ಮಾತಾಡಿ ಸರ್.
ಮಾಡುವಂಥದ್ದು.
ಓಂ ಶ್ರೀ ಮಂಜುನಾಥಾಯ ನಮಃ.
ಹ್ಞೂ.
ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಪರಮಪೂಜ್ಯ ವೀರೇಂದ್ರ ಹೆಗ್ಡೆಯವರು ಈ ಯೋಜನೆ ಪ್ರಾರಂಭದ ಆದಾಗಿನಿಂದ ಕೃಷಿ ಕ್ಷೇತ್ರಕ್ಕೆ ಬಹಳ ವಿಶೇಷವಾದಂಥ ಒತ್ತನ್ನು ಕೊಟ್ಟಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ನಮ್ಮ ಯೋಜನೆಯಲ್ಲಿ ಪ್ರಪ್ರಥಮವಾಗಿ ನಮ್ಮ ಸಂಘದ ಕಲ್ಪನೆ ಬಂದಾಗ ಪ್ರಥಮವಾಗಿ ಮಾಡಿದ್ದೇ ರೈತರ ಸಂಘಗಳನ್ನು.
ಹಾಂ ಹಾಂ.
ರೈತರ ಸಂಘಗಳನ್ನು ಮಾಡಿ ಅವರ ಜಮೀನು, ಕೃಷಿ ಇದನ್ನೆಲ್ಲ ಅಭಿವೃದ್ಧಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಹೋದದ್ದು.
ಹ್ಞೂ ಹ್ಞೂ
ಆ ಡಿಕ್ಲರೇಷನ್ ಕಾಯ್ದೆ ಏನು ಬಂತು, ಆವಾಗ ಜನರಿಗೆಲ್ಲ ಸ್ವಲ್ಪ ಜಮೀನು ಸಿಕ್ತು.
ಹ್ಞೂ ಹ್ಞೂ
ಬಟ್ ಅವರು ತಮ್ಮ ಜಮೀನನ್ನು ಇಂಪ್ರೂವ್ ಮಾಡ್ಕೊಳ್ಳಿಲ್ಲ, ಬದಲಿಗೆ ಬೇರೆಯವ್ರ ಜಮೀನಿಗೆ ಹೋಗಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಈ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಘ ಪ್ರಾರಂಭ ಆದಾಗ ಅವರವರ ಜಮೀನಿನಲ್ಲಿ ಕೃಷಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ತೋಟ ಮಾಡಿದರು, ಗದ್ದೆ ಮಾಡಿದರು ಇತ್ಯಾದಿ.
ಹ್ಞೂ
ಈಗ ಇದರಲ್ಲಿ ಹಲವಾರು ಕಾಲ ಕಾಲಕ್ಕೆ ಬೇಕಾದಂಥ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಬಂದಿದ್ದಾರೆ.
ಹ್ಞೂ
ಇಲಾಖೆಗಳಿಂದ ಸಿಗುವಂಥ ಸೌಲಭ್ಯಗಳನ್ನು ಜನರಿಗೆ ತಲುಪಿಸಲಿಕ್ಕೆ ಕೂಡ ತರಬೇತಿಗಳು, ಮಾಹಿತಿ ಕಾರ್ಯಾಗಾರಗಳು, ಅಧ್ಯಯನ ಪ್ರವಾಸಗಳು ಇದನ್ನೆಲ್ಲ ರೈತರಿಗೋಸ್ಕರ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಅದರ ನಡುವೆ ಈ ಸಾವಯವ ಇದರದ್ದು ಪ್ರಯೋಜನಗಳು ಇದರ ಬಗ್ಗೆನೂ ಕೂಡ ರೈತರಿಗೆ ಮಾಹಿತಿ ಕಾರ್ಯಾಗಾರಗಳನ್ನು ಅಲ್ಲಲ್ಲಿ ಮಾಡ್ತಾ ಬಂದಿದ್ದೇವೆ.
ಹಾಂ.
ಈ ಭತ್ತದ ಕೃಷಿಯ ಬಗ್ಗೆ ಹೇಳಿದರೆ ಇದರಲ್ಲಿಯೂ ಕೂಡ ಹಲವಾರು ವರ್ಷಗಳಿಂದ ಈ ಭತ್ತದ ಕೃಷಿಯ ಬಗ್ಗೆ ವಿಶೇಷ ಒತ್ತನ್ನು, ಅದು ಬಹುಶಃ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಕೊಟ್ಟಂತಹ ಒತ್ತನ್ನು ಯಾರೂ ಕೊಡಲಿಲ್ಲ ಅಂತಲೇ ಹೇಳ್ಬೋದು.
ಹ್ಞೂ. ಹಾಂ. ಹ್ಞೂ. ಹಾಂ.
ವಿಶೇಷ ಒತ್ತನ್ನು ಕೊಟ್ಟಿದ್ದಾರೆ.
ಹ್ಞೂ.
ಶ್ರೀ ಪದ್ಧತಿ ಅಂತೇಳಿ ಮೊದಲು ಅದನ್ನು ರೈತರಿಗೆ ನಾವು ಪರಿಚಯ ಮಾಡಿದ್ವಿ.
ಹಾಂ
ಅದರಲ್ಲಿ ಮುಂದುವರೆದು ಈಗ ಈ ಯಂತ್ರಶ್ರೀ, ಶ್ರೀ ಪದ್ಧತಿಯಲ್ಲಿ ಮುಂದುವರೆದು ಈಗ ಯಂತ್ರಶ್ರೀ ಅಂದರೆ ಇವತ್ತು ಕೂಲಿ ಆಳುಗಳ ಸಮಸ್ಯೆ ಇರ್ಬೋದು, ಅವರಿಗೆ ಬರುತ್ತಾ ಇರುವಂಥ ರೈತರಿಗೆ ಬರುವಂಥ ಹೆಚ್ಚುವರಿ ಖರ್ಚಿರ್ಬೋದು, ಇದನ್ನೆಲ್ಲ ಮನಗಂಡು ಈ ಯಂತ್ರಶ್ರೀ ಇದರ ಮೂಲಕ, ಯಂತ್ರಗಳ ಮೂಲಕ ಭತ್ತದ ಕಾಳು ನಾಟಿ ಕಾಳಿನಿಂದ ಹಿಡಿದು ಇಳುವರಿ ಕಾಳು ಬರುವವರೆಗೆ ಯಂತ್ರದ ಮೂಲಕ ಮಾಡುವಂಥದ್ದು.
ಹಾಂ. ಹ್ಞೂ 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 ಹ್ಞೂ. ಹಾಂ.
ಅಂದರೆ ಇವತ್ತೆಲ್ಲರೂ ಕೂಡ ಮೊದಲು ಕೂಡು ಕುಟುಂಬ ವ್ಯವಸ್ಥೆ ಇತ್ತು, ಬೇಕಾದಷ್ಟು ಕೃಷಿಗೆ ಬೇಕಾದಷ್ಟು ಜನರು ಸಿಗ್ತಾ ಇದ್ರು, ಆ ಮನೆಯಲ್ಲಿ ಇರ್ತಾ ಇದ್ರು.
ಹೌದು ಹೌದು ಹೌದು.
ಇವತ್ತು ಹಾಗಲ್ಲ, ಇವತ್ತು ಕೂಡು ಕುಟುಂಬ ಹೋಗಿದೆ, ಅವಿಭಕ್ತ ಕುಟುಂಬ ಹೋಗಿ ಪ್ರತ್ಯೇಕ ಪ್ರತ್ಯೇಕ ಮನೆಗಳನ್ನು ಮಾಡಿಕೊಂಡಿದ್ದಾರೆ.
ಹಾಂ ಹಾಂ. ಹೌದು
ಕೃಷಿಗೆ ಬೇಕಾದಷ್ಟು ಜನ ಸಿಗುವಂಥದ್ದು ಕಡಿಮೆ.
ಹೌದು.
ಹಾಗಾಗಿ ಹೆಚ್ಚಿನವ್ರು ಏನು ಮಾಡಿದರು, ಇದು ಆಗೋದಿಲ್ಲ ನಿರ್ವಹಣೆ ಮಾಡ್ಲಿಕ್ಕೆ ಅಂತ ಹೇಳಿಕೊಂಡು ಹಾಳು ಬಿಡುವಂಥದ್ದು, ಇದು ಏನು ಹಡಿಲು ಬಿಡುವಂಥದ್ದು ಮಾಡಿದರು.
ಹ್ಞೂ. ಹಾಂ, ಮಾಡಿದ್ರಾ?
ಅದನ್ನು ಗಮನಿಸಿಕೊಂಡು ಆ ಭೂಮಿ ಕೂಡ ಇವತ್ತು ಕೃಷಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಯಂತ್ರಶ್ರೀಯನ್ನು ಪರಿಚಯ ಮಾಡಿರುವಂಥದ್ದು.
ಹಾಂ ಹಾಂ ಹಾಂ.
ಅತ್ಯಂತ ಕಡಿಮೆ ದರದಲ್ಲಿ ರೈತರಿಗೆ ಯಂತ್ರೋಪಕರಣಗಳನ್ನು ಸಿಗುವ ಹಾಗೆ ಆಯಾಯ ಭಾಗದಲ್ಲಿ ಮಾಡಿ ಕೃಷಿ ಯಂತ್ರಧಾರೆ ಕಾರ್ಯಕ್ರಮ ಅಂಥೇಳಿ ಮಾಡಿ ಯಂತ್ರೋಪಕರಣಗಳು ಸಿಗುವ ಹಾಗೆ ಮಾಡಿರುವಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಇದನ್ನು ರೈತರು ಇತ್ತೀಚೆಗೆ ತುಂಬ ಅದರ ಬಗ್ಗೆ ಒಲವು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅವರು ಕೃಷಿಗಳ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಒಲವನ್ನು ಹೊಂದಿದ್ದಾರೆ.
ಹೌದು.
ಮತ್ತು ಅವರು ಹಡಿಲು ಬಿಟ್ಟಂಥ ಭೂಮಿಯನ್ನು ಇವತ್ತು ಕಡಿಮೆ ಖರ್ಚಿನಲ್ಲಿ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಯಂತ್ರಗಳನ್ನು ಉಪಯೋಗಿಸಿ ಈ ಭತ್ತದ ಕೃಷಿ ಬಗ್ಗೆ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಞೂ. ಅದು ಸರ್, ಆಗಲಿ ಸರ್, thank you sir.
ಹಾಗೆ ಹೌದು
ಭಾಳ ವಿಸ್ತಾರವಾಗಿ ತಿಳಿಸಿದಿರಿ. ಯಂತ್ರಶ್ರೀ ಅಂದರೆ ಎಲ್ಲರಿಗೂ ಗೊತ್ತಾಗಬೇಕು ಅದು ಯಂತ್ರಶ್ರೀ ಅಂದರೆ.
ಹೌದು ಹೌದು. ನಮ್ಮ ತಾಲೂಕಲ್ಲಿ ಸುಮಾರು ಹೋದ ವರ್ಷ 786 ಎಕರೆಯಲ್ಲಿ ಯಂತ್ರಶ್ರೀ ನಾಟಿ ಆಗಿದೆ.
ಹಾಂ ಹ್ಞೂ ಹಾಂ
ಕಳೆದ ವರ್ಷ ನಿಮ್ಗೆ ಗೊತ್ತಿರ್ಬೋದು, ಮಳೆದ್ದು ಸ್ವಲ್ಪ ಇದು ಸಮಸ್ಯೆ ಇತ್ತು, ಅದರಲ್ಲಿಯೂ ಕೂಡ ಅಷ್ಟಾಗಿದೆ.
ಹೌದು ಹೌದು ಹೌದು. ಹಾಂ
ಈ ವರ್ಷ ಇನ್ನೂ ಜಾಸ್ತಿ ಆಗುವಂಥ ಒಂದು ನಿರೀಕ್ಷೆ ಇದೆ.
ಅದೇ.
ಸುಮಾರು 750ರಿಂದ 1000 ಎಕರೆವರೆಗೆ ಇದು ಈ ಯಂತ್ರಶ್ರೀ ಮೂಲಕ ಭತ್ತ ನಾಟಿ ಕಾರ್ಯಕ್ರಮ ಇದಾಗ್ತದೆ.
ಹಾಂ
ಇದು ಹೋಗ್ತಾ ಹೋಗ್ತಾ ಜನರಿಗೆ ಇದರ ಬಗ್ಗೆ ಹೆಚ್ಚು ಅರಿವು ಮೂಡಿ ಎಲ್ಲರೂ ಕೂಡ ಅಂದರೆ ಗದ್ದೆಯನ್ನು ಸ್ವಲ್ಪ ಹಾಳು ಬಿಡದೆ ಈ ಭತ್ತನ ಬೆಳೀತಾರೆ.
ಆಗಲಿ. ಹಾಂ ಹಾಂ ಹೌದು ಹೌದು ಹೌದು. ಅವರಿಗೆ ಬೇಕಾದಷ್ಟು ಅವರು ಬೆಳೀತಾರೆ ಆವಾಗ. ಹೌದು, ಮಾರಾಟಕ್ಕಲ್ಲದ್ರು ಅವರಿಗೆ ಬೇಕಾದಷ್ಟು ಬೆಳೆದ್ರೆ ಅಷ್ಟು ಒಂದು ಉಳಿತಾಯ ಆಗ್ತದೆ, ಉಳಿದವರಿಗೆ ಸಿಗ್ತದೆ.
ಖಂಡಿತ ಖಂಡಿತ. ಹೌದು ಹೌದು, ಬೇಡ. ಹೌದು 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 ಹೌದು
ಆಗಲಿ ಸರ್, ಬಹಳ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ.
ಹೌದು.
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿ ಧನ್ಯವಾದ.
ನಮಸ್ತೆ.
ಧನ್ಯವಾದ.
ಮತ್ತು ಪೂಜ್ಯರು ಈ ವರ್ಷ ಯಂತ್ರಶ್ರೀ ಕಾರ್ಯಕ್ರಮಕ್ಕೆ ಪೂರಕವಾಗಿ ರೈತರಿಗೆ ಏನು ಪ್ರೋತ್ಸಾಹ ಧನ ಅಂತೇಳಿ ಈ ವರ್ಷ ಯಂತ್ರಶ್ರೀ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ಪ್ರೋತ್ಸಾಹ ಧನವನ್ನು ಸಹಿತ ಪ್ರತಿ ತಾಲೂಕಿಗೆ 1.5 ಲಕ್ಷ ಅನುದಾನದ ಮೊತ್ತವನ್ನು ಕೊಟ್ಟಿದೆ.
ಹಾಂ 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 ನೀಡ್ತಿದೆ. ಹೋ
ಪ್ರತಿ ನಮ್ಮ ಪ್ರಗತಿ ಬಂಧು ಸ್ವಸಹಾಯ ಸಂಘದ
ನಮ್ಮ
ಹ್ಞೂ ಹಾಂ
ಸದಸ್ಯರು ಇವತ್ತು ಪ್ರಗತಿ ನಿಧಿ ಸಾಲವನ್ನು ಕನಿಷ್ಠ 10,000 ಸಾಲ ತಗೊಂಡು ಅವರು ಯಂತ್ರಶ್ರೀ ನಾಟಿ ಮಾಡಿದ್ರು ಅಂದರೆ ಅವರಿಗೆ ಕನಿಷ್ಠ 1,000 ರೂಪಾಯಿ ಪ್ರೋತ್ಸಾಹ ಧನದ ವ್ಯವಸ್ಥೆಯನ್ನು ಸಹಿತ ಪೂಜ್ಯರು ಇವತ್ತು ಈ ವರ್ಷ ಘೋಷಣೆ ಮಾಡಿದ್ದಾರೆ.
ಹಾಂ ಹಾಂ ಕೊಡ್ತಾರೆ. ಹೋ ಹೋ ಹೋ.
ಹಾಗಾಗಿ ಪ್ರತಿ ತಾಲೂಕಿಗೆ 1.5 ಲಕ್ಷದಂತೆ ಇವತ್ತು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ 80 ತಾಲೂಕುಗಳಿಗೆ ಇವತ್ತು ಘೋಷಣೆ ಮಾಡಿದ್ದಾರೆ ಕೊಡಲಿಕ್ಕೆ ಅನುಗುಣವಾಗಿ.
ಹಾಂ ಹಾಂ ಹೋ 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 ಹೋ. ಹೌದಾ? ಆಗಲಿ, ಬರೋಬ್ಬರಿ ಒಂದು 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 ಕೋಟಿ ಮೇಲೆ ಆಗ್ತದೆ
ಹೌದು
ಹೌದು ಹೌದು ಸರ್.
ಅಲ್ಲ ಸರ್? ಆಗಲಿ ಸರ್, ಬಹಳ ಖುಷಿ ಆಯಿತು.
ಹೌದು.
ಉತ್ತಮ ಉತ್ತಮ ಕೆಲಸ ಕಾರ್ಯಗಳು ಜರುಗ್ತಾ ಇದೆ ನಿಮ್ಮ ಒಂದು ಸಂಘಟನೆಯಿಂದ. ಶೌರ್ಯ ತಂಡ ಬೇರೆ ಇದೆ. ಹೀಗೆ ಹಲವಾರು ಸಮಾಜಮುಖಿ ಸೇವೆಯನ್ನು ಮಾಡ್ತಿರುವಂಥ ನಿಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದ. ಧನ್ಯವಾದ ಧನ್ಯವಾದ ಧನ್ಯವಾದ.
ನಮಸ್ತೆ.